For the first time in KGF, we proudly introduced this modern method of education, specially designed for children aged 2 to 5 years. Carmel Kids, located near Ayyappa Temple, Srivari Nilayam, Robertson Pet KGF, the modern way of education for children aged 2 to 5 years. We provide a safe and secure environment with CCTV surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ನಮಸ್ಕಾರ ಸ್ನೇಹಿತರೆ, ನಾನು doctor Suresh Kumar, HM, district surgeon, general hospital, KGF. ಸುಮಾರು ದಿವಸ ಆಯಿತು ನಿಮ್ಮ ಮುಂದೆ ಬಂದು, ತಿರ್ಗಾ ಬರ್ತಾ ಇದ್ದೀನಿ. ಸಂತೋಷ ಆಗ್ತಾ ಇದೆ ಮತ್ತೆ ನಿಮ್ಮ ಜೊತೆ ನಾನು ಒಡನಾಟ ಮಾಡಿಕೊಂಡು ಮಾತಾಡೋದಕ್ಕೆ. ಸ್ನೇಹಿತರೆ, ಏನು ತೊಂದರೆ ಇಲ್ಲ. ಕೋವಿಡ್ ಅನ್ನೋದು ನಿಮಗೆಲ್ಲ ಗೊತ್ತಿರೋಂಥದ್ದು ಹಳೆ ಕಾಯಿಲೆ, ಹಳೆ ಕಾಯಿಲೆ ಅದು. ಓಕೆ, ಅದು ಎದುರ್ಕೊಳ್ಳೋಂಥದ್ದು ಏನಿಲ್ಲ. ಅದು ಮಾರುವೇಷ ಹಾಕೊಂಡು ತಿರ್ಗಾ ಬಂದಿದೆ ಅಷ್ಟೇ. ಇರೋ ಅಂಶಗಳೆಲ್ಲ ಹಂಗೆ. ಇವಾಗ ಪೊಲೀಸ್ನವ್ರು ಒಬ್ಬನ ಐಡೆಂಟಿಟಿ ಮಾಡಿದಾಗ ಅವನ್ನ ಸಿಗಾಕೊಂಡ್ಬಿಡ್ತೀನಿ ಅಂತ ಹೇಳಿದಾಗ ಅವ್ರು ಏನು ಮಾಡ್ತಾರೆ, ಮಾರುವೇಷ ಹಾಕೊಂಡು ಬುರ್ಕ ಹಾಕೊಂಡು ಬೇರೆ ಕಡೆ ಸುತ್ತಿರ್ತಾರೆ. ಅದೇ ರೀತಿ ಇದು ಮಾರುವೇಷ ಹಾಕೊಂಡು ಓಮಿಕ್ರಾನ್ ವೈರಸ್ ಅಂತ ಇದೆಯಲ್ಲ, ಮಾರುವೇಷ ಹಾಕೊಂಡು ಬಂದಿದೆ. ಬಟ್ ಅದಕ್ಕೆ ಎದುರ್ಕೊಳ್ಳೋಂಥದ್ದು ಏನಿಲ್ಲ. ಅದ್ರ ಕೆಪಾಸಿಟಿ ಅಷ್ಟಿಲ್ಲ, ಅದ್ರ ಕೆಪಾಸಿಟಿ ಕುಗ್ಗೋಗಿದೆ. ಮುಂಚೆ ಥರ 2019 ಬಂದಷ್ಟು ಕೆಪಾಸಿಟಿ ಅದ್ರ ಇಲ್ಲ. ಅಷ್ಟು ತೊಂದರೆ ಮಾಡುವಂಥ ಕೆಪಾಸಿಟಿ, ಪ್ರಾಣಹಾನಿ ಮಾಡುವಂಥ ಕೆಪಾಸಿಟಿ ಇಲ್ಲ. ಸೊ ಹಂಗಾಗಿ ಸಾರ್ವಜನಿಕರು ನೀವು ದಯವಿಟ್ಟು ಯಾರು ಎದುರ್ಕೊಳ್ಳುವಂಥ ನೆಸೆಸಿಟಿ ಇಲ್ಲ. ದಯವಿಟ್ಟು ಧೈರ್ಯವಾಗಿರಿ. ನಿಮ್ಮ ಜೊತೆ ನಾವು 24 24/7 ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಆಗಲಿ, ನಮ್ಮ ಡಾಕ್ಟರ್ಸ್ ಆಗಲಿ, ನಮ್ಮ ಹಾಸ್ಪಿಟಲ್ ಸ್ಟಾಫ್ ಎಲ್ಲ 24 ಗಂಟೆ ನಿಮ್ಮ ಜೊತೆ ಇದ್ದೇ ಇರ್ತೀವಿ. ಆಮೇಲೆ ನಿಮಗೆ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ 10 ಬೆಡ್ಡು ಜೆಂಟ್ಸ್ಗೆ, 10 ಬೆಡ್ಡು ಲೇಡೀಸ್ಗೆ ಕೊರೋನಾ ವಾರ್ಡ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಸಪ್ರೇಟ್ ಎಕ್ಸ್ಕ್ಲೂಸಿವ್, ಅಲ್ಲಿ ಬರೀ ಕೊರೋನಾ ಪೇಷಂಟ್ಸ್ ಬಿಟ್ಟರೆ ಬೇರೆ ಎಲ್ಲೂ ನಾವು ಇದು ಮಾಡೋಂಗಿಲ್ಲ. ಸೊ ಕೋವಿಡ್ ಜನರಲ್ ಹಾಸ್ಪಿಟ್ಲಲ್ಲಿ ನಾವು ಅದನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ಬೇಕಾದಂಥ ಡ್ರಗ್ಸ್ ಆಗಲಿ, ಆಕ್ಸಿಜನ್ ಆಗಲಿ ಎಲ್ಲ ನಾವು ವ್ಯವಸ್ಥೆ ಮಾಡಿಕೊಂಡು ನಮ್ಮ ಹೈಯರ್ ಅಥಾರಿಟೀಸ್, ನಮ್ಮ ಜಾಯಿಂಟ್ ಡೈರೆಕ್ಟ್ರು ಮತ್ತು ನಮ್ಮ ಕಮಿಷನರ್ ಸರು ಮತ್ತು ನಮ್ಮ DHO ಮತ್ತು ನಮ್ಮ ಇವರೆಲ್ಲ ಡೈರೆಕ್ಟರ್ ಎಲ್ಲ ಮೀಟಿಂಗ್ ಎಲ್ಲ ಮಾಡಿ ಇದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿದರು. ಸೊ ಅದ್ರ ಪ್ರಕಾರ ನಾವು ಎಲ್ಲ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಹಂಗಾಗಿ ನೀವು ಸಾರ್ವಜನಿಕರು ಯಾವುದೇ ರೀತಿ ಎದುರ್ಕೊಳ್ಳೋಂಥದ್ದಿಲ್ಲ, ಎದುರ್ಕೊಂಡು ನೆಸೆಸಿಟಿ ಇಲ್ಲ, ನೆಸೆಸಿಟಿ ಇಲ್ಲ. ನಾವೆಲ್ಲ ತಯಾರಾಗಿದ್ದೀವಿ. ನೀವು ದಯವಿಟ್ಟು ಧೈರ್ಯವಾಗಿರಿ. ನೀವು ಧೈರ್ಯವೇ ಪ್ರಧಾನ. ನೀವು ಧೈರ್ಯ ಕೆಟ್ಟರೆ ಕಷ್ಟ ಆಗ್ಬಿಡುತ್ತೆ. ಸೊ ಏನು ಎದುರ್ಕೊಳ್ಳೋ ನೆಸೆಸಿಟಿ ಇಲ್ಲ. ಸೊ ನನಗೆ ನಾನೇ ಪರ್ಸನಲ್ ಆಗಿ ನನಗೆ 3 ಸತಿ 2019 ನಾನು ಕೋವಿಡ್ ಬಂದು ಬಚಾವಾಗಿದ್ದೀನಿ. ಸೊ 3 ಸಲ ಕೋವಿಡ್ ಬಂದು ನಾನು ಬಚಾವಾಗಿದ್ದೀನಿ. ಅದರಿಂದ ಸಾಮಾನ್ಯ ಏನಾಗೋದಿಲ್ಲ. ಬಟ್ ನೀವು ಧೈರ್ಯವಾಗಿರಿ. ಬಟ್ ಆದರೆ ನಾನು ಒಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾಗುತ್ತೆ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ನಾವೇನು ಹೇಳ್ತೀವಿ, ಕ್ರೌಡೆಡ್ ಪ್ಲೇಸಸ್ನಲ್ಲಿ ದಯವಿಟ್ಟು ನೀವು ಮಾಸ್ಕ್ ಹಾಕೊಂಡು ಓಡಾಡಿ. ಆಮೇಲೆ ಜಾಸ್ತಿ ಜನಸಂದಣಿ ಜಾಗದಲ್ಲಿ ಸೇರೋಕೆ ಹೋಗ್ಬೇಡಿ. ಸೊ ಹಂಗಾಗಿ ಸ್ವಲ್ಪ ನೀವು ಇದನ್ನು basic rules, hand sanitization it's basic thing, ಇವೆಲ್ಲ ಬೇಸಿಕ್ ಥಿಂಗ್ಸ್ ಮಾಡಲೇಬೇಕು. ಬಟ್ ಪ್ರಾಮುಖ್ಯವಾಗಿ ಗೃಹಿಣಿಯರು, ಸಣ್ಣ ಮಕ್ಕಳು, ಆಮೇಲೆ ಶುಗರ್ ಇರೋರು, BP ಇರೋರು, ವಯಸ್ಸಾದವರು, ಮತ್ತು ಈಗ ನಮ್ಮ ಕ್ಯಾನ್ಸರ್ ಮತ್ತು ಇಂಥ ರೋಗಗಳಿಗೆ ರುಜಿನಗಳಿಗೆ ಬಂದಿರೋಂಥ ನಮ್ಮ ಎಲ್ಡರ್ಸ್ ಇರ್ತಾರಲ್ಲ, ಇಮ್ಯುನೋ ಕಾಂಪ್ರಮೈಸ್ ಅಂತ ಹೇಳ್ತೀವಲ್ಲ, ಇವರೆಲ್ಲ ಸ್ವಲ್ಪ ಅತಿ ಸ್ವಲ್ಪ ಜಾಗೃತೆಯಿಂದ ಇರಬೇಕು. ಅವ್ರಿಗೆ ಇಮ್ಯುನಿಟಿ ಸ್ವಲ್ಪ ಡೌನ್ ಇರೋದ್ರಿಂದ ಅವ್ರಿಗೆ ಬರೋ ಸಾಧ್ಯತೆ ಇರೋದ್ರಿಂದ ಇವ್ರು ಸ್ವಲ್ಪ ಜಾಗೃತೆಯಿಂದ ಇದ್ದರೆ ನಾವು ಈ ರೋಗನ ಕಂಪ್ಲೀಟಾಗಿ ಹತೋಟಿ ಮಾಡಿ ಓಡಿಸ್ಬಿಡ್ಬೋದು. ನಮ್ಮ ಆಸ್ಪತ್ರೆಯಲ್ಲಿ ಆಗಲೇ ನಿನ್ನೆ ಒಂದು ಎರಡು ಅಡ್ಮಿಟ್ ಮಾಡ್ದು ನಾವು ಐಸ್ ಡೌಟ್ ಮಾಡಿ, ಬಟ್ ಅದು ನೆಗೆಟಿವ್ ಅಂತ ಬಂದಿದೆ. ಸೊ ಹಂಗಾಗಿ ಸಾರ್ವಜನಿಕರೇ, ನಿಮ್ಮ ಜೊತೆ ನಾವು ಇರ್ತೀವಿ. ನೀವು ಯಾರು ಎದುರ್ಕೊಳ್ಳೋ ನೆಸೆಸಿಟಿ ಇಲ್ಲ. ನಿಮಗೆಲ್ಲ ಒಳ್ಳೇದಾಗಲಿ, ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.